Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 8ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ 9. ಒಂದು ಕಡೆಯ ಮಾತು ಕೇಳಿ ಮಾಡಿದ ನಿರ್ಧಾರ ಎಂದಿಗೂ ಸರಿ ಇರುವುದಿಲ್ಲ. ಎರಡೂ ಕಡೆಯ ಮಾತುಗಳನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳಬೇಕು. ಆದರೆ ಒಮ್ಮೆ ತೆಗೆದುಕೊಂಡ ನಿರ್ಧಾರ ತಪ್ಪು ಎಂದು ಪ್ರಶ್ನಿಸುವ ಯಾವುದೇ ಮಾತು ನಮಗೆ ಇಷ್ಟ ಆಗುವುದಿಲ್ಲ. ಹಾಗೆ ದಿವಿಜಾ ಕೂಡ ಅಂತಹುದೇ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಾಳೆ. ತನ್ನ ನಿರ್ಧಾರ ಸರಿ ಇದ್ದೇ ಇರುತ್ತೆ ಅನ್ನೋ ಗಟ್ಟಿ ನಂಬಿಕೆ ಅವಳದು. ಆದರೆ ಅವರ ಮಾತು ಕೇಳಿದರೆ ಅವರು ಅವರ ಪರವಾಗಿಯೇ ಮಾತನಾಡಿ ಅವರದ್ದೇ ಸರಿ ಎಂದು ಹೇಳುತ್ತಾರೆ. ಆಗ ಅವರ ಮೇಲಿನ ಪ್ರೀತಿಯಿಂದ ನನಗೂ ಅದು ಸರಿ ಅನಿಸಿ ನನ್ನದು ತಪ್ಪು ನಿರ್ಧಾರ ಎಂದು ತಿಳಿದರೆ, ಅಥವಾ ಅವರೇ ಸರಿ ಇದ್ದು ನನ್ನದೇ ತಪ್ಪು ಆಗಿದ್ದರೆ ನನ್ನ ತಂದೆಗೆ ನನ್ನ ಮುಖ ಹೇಗೆ ತೋರಿಸಲಿ? ಎಲ್ಲ ಪ್ರಶ್ನೆಗಳು ದಿವಿಜಾಳನ್ನ ಕಾಡುತ್ತಿದ್ದವು. ಏಕೆ ಇಷ್ಟೊಂದು ಯೋಚಿಸುತ್ತಿರುವೆ? ನಿನ್ನ ತಂದೆ ಹತ್ತಿರ ಒಮ್ಮೆ ಮಾತನಾಡಲು ಇಷ್ಟು ಕಷ್ಟವಾಗುತ್ತಿದೆಯಾ ಎಂದು ಉದಯ್ ಕೇಳಿದನು. ಅದಕ್ಕೆ ಅವಳು, ಅವರದು ತಪ್ಪು ಇಲ್ಲ ಎಂದಿದ್ದರೆ ಅವರೇ ಬಂದು ಹೇಳಬಹುದಿತ್ತು. ಆದರೆ ಅವರು ಈವರೆಗೂ ಏನನ್ನೂ ಹೇಳುವ ಪ್ರಯತ್ನ ಮಾಡಲಿಲ್ಲ. ಅಂದರೆ ನಿರೀಕ್ಷೆ ಮಾಡುತ್ತಿರುವುದು ನಾನೇ ಕ್ಷಮಿಸಿ ಒಪ್ಪಿಕೊಳ್ಳಲಿ ಎಂದು. ಆದರೆ ಅದು ಅಷ್ಟು ಸುಲಭ ಅಲ್ಲ ಅಂತ ಅವರಿಗೂ ಗೊತ್ತಿದೆ. ಅದಕ್ಕಾಗಿ ಅವರು ನನ್ನ ಮನೆ ಮುಂದೆ ಇದ್ದರೆ ನನ್ನ ಮನಸ್ಸು ಕರಗಬಹುದು ಅನ್ನೋ ಯೋಚನೆ ಅವರದ್ದು. ಅದು ಎಂದಿಗೂ ಸಾಧ್ಯ ಇಲ್ಲ ಎಂದು ಅಲ್ಲಿಂದ ಹೊರಟು ಹೋದಳು. ಉದಯ್ ಅವಳನ್ನು ತಡೆಯಲು ಪ್ರಯತ್ನಿಸಿದ. ಆದರೆ ಅವಳು ಅವನ ಮಾತು ಕೇಳಿಸಿಕೊಳ್ಳದೆ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಉದಯ್ಗೆ ಏನೂ ಮಾಡಲು ಆಗಲಿಲ್ಲ. ಉದಯ್ ನಡೆದ ವಿಚಾರ ತಿಳಿಸಲು ರಘುರಾಮನಿಗೆ ಬಂದನು. ಶೇಖರ ಕಂಡು ನಡೆದ ಎಲ್ಲ ವಿಚಾರವನ್ನು ವಿವರಿಸಿದನು. ಅವಳು ಏನು ಹೇಳಿದರೋ ಹೇಗೆ ಹೇಳಿದರೋ ತನ್ನದೇ ಕಟ್ಟಳೆ ಅಲ್ಲಿ ಬಂದಿಯಾಗಿದ್ದಾಳೆ. ರಘುರಾಮ್ ಅವರೇ ಬಂದು ಅವಳ ಬಳಿ ಹೇಳಿಕೊಳ್ಳಲಿ, ನಾನು ಮಾತ್ರ ಹೋಗಿ ಕೇಳುವುದಿಲ್ಲ ಅಂದಳು. ಇನ್ನೂ ಅವಳ ಮನಸ್ಸಲ್ಲಿ ರಂಜಿತ್ ಮಾತು ತುಂಬಾ ಪ್ರಭಾವ ಬೀರುತ್ತಿವೆ. ನನಗೆ ಏನು ಮಾಡಬೇಕೋ ಗೊತ್ತಾಗುತ್ತಿಲ್ಲ ಎಂದನು. ಅದಕ್ಕೆ ಚಂದು, ಹೌದು, ನನಗೂ ಹಾಗೆ ಅನಿಸುತ್ತಿದೆ. ಆ ರಂಜಿತ್ ಏನು ಮೋಡಿ ಮಾಡಿದ್ದಾನೋ ಗೊತ್ತಿಲ್ಲ. ಅವಳು ಯಾರ ಮಾತನ್ನು ಒಪ್ಪಿಕೊಳ್ಳುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತಾನೆ ತಿಳಿಯುತ್ತಿಲ್ಲ. ತಂದೆಯನ್ನು ಮಾತನಾಡಿಸಲು ಇಷ್ಟೊಂದು ಹಠ ಯಾಕೆ ಅಂತ ಕೇಳಿದನು. ಅದಕ್ಕೆ ಶೇಖರ, ಇದಕ್ಕೆಲ್ಲ ಕಾರಣ ರಘುರಾಮ್. ತಾನವಳ ಮಗಳನ್ನು ಅಟ್ಯಾಕ್ ಮಾಡಿದವರನ್ನು ಕೊಲೆ ಮಾಡಿದ. ಆದರೆ ಅದನ್ನು ರಂಜಿತ್ ಮಾಡಿದ್ದು ಅಂತ ಅವನ ಮಗಳು ಅಂದುಕೊಂಡಾಗ ಅವನೇ ಮಾಡಿದ್ದು ಅಂತ ರಘುರಾಮ್ ಕೂಡ ಒಪ್ಪಿಕೊಂಡ. ಅದರಿಂದ ರಂಜಿತ್ ತುಂಬಾ ಗ್ರೇಟ್ ಆಗಿಬಿಟ್ಟ. ಅವಳ ದೃಷ್ಟಿಯಲ್ಲಿ ರಂಜಿತ್ ಒಬ್ಬ ಅಮರ ಪ್ರೇಮಿ. ಅವನ ಮುಂದೆ ರಘುರಾಮ್ ಅವರಿಬ್ಬರ ದೂರ ಮಾಡಿದ ಒಬ್ಬ ವಿಲನ್. ಅದಕ್ಕೆ ಅವಳಿಗೆ ರಘುರಾಮ್ನ ಮಾತನಾಡಿಸಲು ಇಷ್ಟ ಇಲ್ಲ ಎಂದೆನು.
ಅಷ್ಟಕ್ಕೆ ಜನ್ಮ ಕೊಟ್ಟ ತಂದೆಯನ್ನೇ ನಂಬದಿರುವಷ್ಟು ಬದಲಾಗಿ ಹೋಗುತ್ತಾರಾ ಎಂದು ಉದಯ್ ಪ್ರಶ್ನಿಸಿದ. ಅದಕ್ಕೆ ಶೇಖರ, ಆದರೆ ರಘುರಾಮ್ ಅವಳನ್ನು ಕೂಡಿ ಹಾಕಿದ್ದು ಕೂಡ ಸೇರಿಕೊಂಡು ಅವಳ ದೃಷ್ಟಿಯಲ್ಲಿ ರಘುರಾಮ್ ಒಬ್ಬ ಕೆಟ್ಟ ವ್ಯಕ್ತಿ ಆಗಿಬಿಟ್ಟ. ಅವನ ಅತಿಯಾದ ಕಾಳಜಿಯೇ ಅವನಿಗೆ ಮುಳ್ಳಾಗುತ್ತೆ ಅಂತ ಅವನು ಕನಸಲ್ಲೂ ನೆನೆಸಿರಲಿಲ್ಲ. ಆದರೆ ಈಗ ಅದೇ ಸತ್ಯ ಆಗಿದೆ ಎಂದನು. ಅವರಿಗೂ ಏನು ಮಾಡಬೇಕು ಅನ್ನೋದೇ ಯೋಚನೆಯಾಗಿತ್ತು. ಯಾವುದಾದರೂ ಒಂದು ದಾರಿಯಾದರೂ ಸಿಗಬಾರದೆ ಅಂತ ಕಾಯುತ್ತಿದ್ದರು. ಇಷ್ಟು ದಿನ ಎಂದೂ ಅವರಿಗೆ ಈ ಕೆಲಸ ಅಷ್ಟು ಕಠಿಣ ಅನಿಸಿರಲಿಲ್ಲ. ಆದರೆ ಈಗ ಪ್ರತಿಯೊಂದು ದೊಡ್ಡ ಸವಾಲು ಎನಿಸುತ್ತಿದೆ. ಹೀಗೆ ಕೆಲವು ದಿನಗಳು ಕಳೆದವು. ರಘುರಾಮ್ ಅವನ ಮಗಳನ್ನು ಮೊಮ್ಮಗಳನ್ನು ನೋಡುತ್ತಾ ಖುಷಿಯಾಗಿ ಇದ್ದರು. ಇಂಥ ಸಂದರ್ಭದಲ್ಲಿ ರಘುರಾಮ್ಗೆ ಆಕ್ಸಿಡೆಂಟ್ ಆಯಿತು. ಯಾರೋ ಒಬ್ಬ ವ್ಯಕ್ತಿ ಕಾರಿಂದ ಗುದ್ದಿ ನಿಲ್ಲಿಸದೆ ಹಾಗೆ ಹೋಗಿದ್ದನು. ರಘುರಾಮ್ನನ್ನು ತಕ್ಷಣ ಆಸ್ಪತ್ರೆಗೆ ಸೇರಿಸಿದರು. ಆ ವಿಷಯ ಶೇಖರ್ಗೆ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ಹೋದರು. ಉದಯ್ ಶೇಖರ್ನನ್ನು ಭೇಟಿಯಾಗಿ ರಘುರಾಮ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ಹೇಳಿದನು. ಅದರಿಂದ ಎಲ್ಲರಿಗೂ ಸ್ವಲ್ಪ ಸಮಾಧಾನ ಆಯಿತು. ಆದರೆ ಆ ಆಕ್ಸಿಡೆಂಟ್ ಮಾಡಿದವನನ್ನು ಹುಡುಕಲು ಶುರು ಮಾಡಿದರು. ಉದಯ್ ಮನೆಗೆ ಹೋದ ಮೇಲೆ, ದಿವಿಜಾ, ನಿನ್ನ ತಂದೆಗೆ ಆಕ್ಸಿಡೆಂಟ್ ಆಗಿದೆ, ಯಾರೋ ಅವರನ್ನು ಕಾರಿಂದ ಗುದ್ದಿ ಹೋಗಿದ್ದಾರೆ, ಅಲ್ಲೇ ಇದ್ದ ಕೆಲವರು ಅವರನ್ನು ಆಸ್ಪತ್ರೆಗೆ ಸೇರಿಸಿದರು ಅಂತ ಹೇಳಿದ. ಅವಳಿಗೆ ಒಂದು ಕ್ಷಣ ಆತಂಕ ಆಯಿತು. ನಂತರ ಏನೂ ಆಗೇ ಇಲ್ಲ ಅನ್ನೋ ರೀತಿ ಅಡಿಗೆ ಮನೆಗೆ ಹೋದಳು. ಉದಯ್ಗೆ ಇವಳ ಮನಸ್ಸು ಎಷ್ಟು ಕಲ್ಲು ಅಂತ ಅನಿಸಲು ಶುರು ಆಯಿತು. ಇಷ್ಟು ವರ್ಷದಲ್ಲಿ ಈಗ ಅವಳ ಮೇಲೆ ಕೋಪ ಬಂದಿತು. ತಂದೆ ತಾಯಿಯ ಪ್ರೀತಿಯೇ ಕಾಣದ ಅವನಿಗೆ ಆ ತಂದೆಯ ಪ್ರೀತಿಯನ್ನು ನೋಡಿ ದಿವಿಜ ಎಷ್ಟು ಅದೃಷ್ಟವಂತೆ ಅಂತ ಅನಿಸಿತು. ಅದೇ ಸಮಯಕ್ಕೆ ಇಷ್ಟು ಕಠೋರ ಮನಸ್ಸಿನ ಮಗಳನ್ನು ಪಡೆದ ಆ ತಂದೆ ಎಷ್ಟು ದುರದೃಷ್ಟವಂತ ಅನಿಸಿತು. ಆದರೂ ಆ ವ್ಯಕ್ತಿಗೆ ತನ್ನ ಮಗಳು ಅಂದರೆ ಅದೆಷ್ಟು ಪ್ರೀತಿ. ಹೇಗಾದರೂ ಮಾಡಿ ಅವರ ಮಗಳಿಗೆ ಅವರ ಮೇಲೆ ಇರುವ ತಪ್ಪು ಅಭಿಪ್ರಾಯ ದೂರ ಮಾಡಬೇಕು. ಶೇಖರ ರಘುರಾಮ್ ಆರೋಗ್ಯ ನೋಡಿಕೊಳ್ಳುತ್ತಿದ್ದ. ಚಂದು ಆಕ್ಸಿಡೆಂಟ್ ಮಾಡಿದವರು ಯಾರು ಅಂತ ತಿಳಿದುಕೊಳ್ಳುತ್ತಿದ್ದ. ಉದಯ್ ಶೇಖರ್ಗೆ ಕರೆ ಮಾಡಿ ನಡೆದ ವಿಷಯ ತಿಳಿಸಿದನು. ಸದ್ಯ ನಾವು ರಘುರಾಮ್ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕು, ನಂತರ ನಾವು ಅವಳ ಬಗ್ಗೆ ವಿಚಾರ ಮಾಡೋಣ ಎಂದನು. ಅವನು ಸರಿ ಅಂತ ಹೇಳಿ ಊಟ ಮಾಡಿಕೊಂಡು ಅವರಿಗೂ ಬಾಕ್ಸ್ ಕಟ್ಟಿಕೊಂಡು ಆಸ್ಪತ್ರೆಗೆ ಬಂದನು. ಅಷ್ಟರಲ್ಲಿ ಚಂದು ಕರೆ ಮಾಡಿ ಅವನ ಸುಳಿವು ಸಿಕ್ಕಿದೆ, ಅವನನ್ನು ಹುಡುಕಿಕೊಂಡು ಹೋಗುತ್ತಿದ್ದೇವೆ ಎಂದನು. ಅವನು ಯಾರು ಅಂತ ತಿಳಿದುಕೊಳ್ಳಲೇಬೇಕು. ಮೇಲ್ನೋಟಕ್ಕೆ ಇದು ಉದ್ದೇಶಪೂರ್ವಕ ಅನಿಸುತ್ತಿದೆ.
ಅದು ಯಾರು ಅಂತ ನಾವು ತಿಳಿದುಕೊಳ್ಳಲೇಬೇಕು ಎಂದು ಶೇಖರ ಹೇಳಿದನು. ಅದಕ್ಕೆ ಸರಿ ಎಂದು ಹೇಳಿ ಅವನ ಹುಡುಕಾಟ ಮುಂದುವರಿಸಿದ. ಅಲ್ಲಿ ಹೋಗುತ್ತಿದ್ದಂತೆ ಇವರನ್ನು ನೋಡಿ ಒಬ್ಬ ವ್ಯಕ್ತಿ ಅಲ್ಲಿಂದ ಓಡಿ ಹೋದನು. ಅದನ್ನು ಗಮನಿಸಿದ ಚಂದು ಅವನನ್ನು ಚೇಸ್ ಮಾಡಲು ಶುರು ಮಾಡಿದ. ಆ ವ್ಯಕ್ತಿ ಇವನಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿ ಪೊಲೀಸ್ಗೆ ಸಿಕ್ಕ. ಅವನು ಚಂದುಯಿಂದ ತಪ್ಪಿಸಿಕೊಂಡೆ ಅಂತ ತಿಳಿದುಕೊಂಡಿದ್ದ. ಆದರೆ ಆ ಪೊಲೀಸ್ ಚಂದು ಕಡೆಯವರು ಅಂತ ತಿಳಿದಿರಲಿಲ್ಲ. ಪೊಲೀಸ್ ಆ ವ್ಯಕ್ತಿಯನ್ನು ಚಂದುಗೆ ಒಪ್ಪಿಸಿದರು. ಆ ವ್ಯಕ್ತಿಗೆ ಏನು ನಡೆಯುತ್ತಿದೆ ಅಂತ ಅರ್ಥ ಆಗಲಿಲ್ಲ. ಅವನು ತಪ್ಪಿಸಿಕೊಂಡಿದ್ದು ಎಲ್ಲ ನೋಡಿದ್ದ ಚಂದುಗೆ ಅವನು ಆಕ್ಸಿಡೆಂಟ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಾನೆ ಅಂತ ಅನಿಸಿತು. ಅವನು ಸಿಕ್ಕಿರುವ ವಿಷಯವನ್ನು ಶೇಖರಿಗೆ ತಿಳಿಸಿದನು. ಶೇಖರ ಅವನನ್ನು ಒಂದು ಜಾಗಕ್ಕೆ ಕರೆದುಕೊಂಡು ಬರಲು ಹೇಳಿದನು. ಶೇಖರ ಉದಯ್ನ ರಘುರಾಮ್ ಹತ್ತಿರ ಬಿಟ್ಟು ಆ ವ್ಯಕ್ತಿ ಯಾರು ಅಂತ ತಿಳಿದುಕೊಳ್ಳಲು ಹೇಳಿದ ಜಾಗಕ್ಕೆ ಬಂದನು. ಜೀವನದಲ್ಲಿ ನಡೆಯುವ ಪ್ರತಿ ಘಟನೆಗಳು ನಮ್ಮ ಕರ್ಮದ ಫಲ ಅಂತ ದೊಡ್ಡೋರು ಹೇಳುತ್ತಾರೆ. ಕೆಲವು ಸಮಯದಲ್ಲಿ ಮಾತ್ರ ಅದು ನಿಜ ಅನಿಸುತ್ತೆ. ಶೇಖರ ಹೋಗಿ ಚಂದುನ ಭೇಟಿ ಮಾಡಿ ಅವನು ಯಾರು, ಎಲ್ಲಿದ್ದಾನೆ ಎಂದು ಕೇಳಿದನು. ಅದಕ್ಕೆ ಚಂದು ಅವನನ್ನು ರೂಮಲ್ಲಿ ಕೂರಿಸಿದ್ದೇನೆ, ಬನ್ನಿ ಅಂತ ಅವರನ್ನು ಅಲ್ಲಿಗೆ ಕರೆದುಕೊಂಡು ಹೋದ. ಅವನನ್ನು ನೋಡಿ ಅವನ ಮುಂದೆ ಕೂತು, ಯಾರ್ ನೀನು, ಹೇಗೆ ರಘುರಾಮ್ಗೆ ಆಕ್ಸಿಡೆಂಟ್ ಮಾಡಿದೆ ಅಂತ ಕೇಳಿದ. ಅದಕ್ಕೆ ಅವನು, ಅವರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಕಾರ್ ಓಡಿಸಬೇಕಾದರೆ ಇದ್ದಕ್ಕಿದ್ದಂತೆ ಅವರು ಅಡ್ಡ ಬಂದರು, ಬ್ರೇಕ್ ಹಾಕಲು ನನಗೆ ಆಗಲಿಲ್ಲ, ಆಕ್ಸಿಡೆಂಟ್ ಆಗೋಯ್ತು, ನಿಂತರೆ ಎಲ್ಲರೂ ಸೇರಿ ಹೊಡೀತಾರೆ ಅಂತ ನಿಲ್ಲಿಸದೆ ಹಾಗೆ ಹೋದೆ ಅಂದ. ಹಾಗಿದ್ದರೆ ಇವರನ್ನು ನೋಡಿ ಏಕೆ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದೆ ಅಂತ ಕೇಳಿದ. ನಾನು ಭಯದಲ್ಲಿ ಇದ್ದೆ. ತಕ್ಷಣ ಇವರು ನನ್ನ ಹುಡುಕಿಕೊಂಡು ಬಂದರು. ಅದಕ್ಕೆ ಇನ್ನೂ ಭಯ ಆಗಿ ಓಡಿ ಹೋಗಲು ಪ್ರಯತ್ನಿಸಿದೆ. ಪ್ಲೀಸ್ ಸರ್, ನನ್ನ ಬಿಟ್ಟು ಬಿಡಿ. ನಾನು ನನ್ನ ತಾಯಿಗೆ ಉಳಿದಿರೋದು ಒಬ್ಬನೇ ಮಗ, ಅವರನ್ನು ನಾನೇ ನೋಡಿಕೊಳ್ಳಬೇಕು. ಅವರಿಗೆ ಕೊಡಲು ದುಡ್ಡು ಕೂಡ ನನ್ನ ಬಳಿ ಇಲ್ಲ ಎಂದನು. ಶೇಖರಿಗೆ ಏನೋ ಯೋಚನೆ ಬಂತು. ಅದಕ್ಕೆ ಅವನ ಫೋಟೋ ತೆಗೆದುಕೊಂಡು ಹೊರಟನು. ಚಂದೂನ ಕರೆದು, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರುವೆ, ನಾನು ಹೇಳುವವರೆಗೆ ಇವನನ್ನು ಬಿಡಬೇಡ ಎಂದನು. ಅದಕ್ಕೆ, ನನಗ್ಯಾಕೋ ಇದು ಜಸ್ಟ್ ಆಕ್ಸಿಡೆಂಟ್ ಅನಿಸುತ್ತಿದೆ, ಅವನು ನೀವು ಕೇಳಿದ್ದ ಪ್ರಶ್ನೆಗೆ ಉತ್ತರಿಸಿದ ಅಲ್ವಾ, ಇನ್ನೂ ಏಕೆ ಅವನನ್ನು ಇಲ್ಲಿ ಇರಿಸಬೇಕು? ಅವನನ್ನು ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ, ಏನೋ ಗೊತ್ತಿಲ್ಲದೆ ಆಗೋಗಿದೆ, ಹೇಗಿದ್ದರೂ ನಮ್ಮ ಸರ್ ಹುಷಾರಾಗಿದ್ದಾರೆ ಅಲ್ವಾ ಎಂದು ಕೇಳಿದನು. ಆಗ ಶೇಖರ್ ಒಮ್ಮೆ ಆ ವ್ಯಕ್ತಿಯ ಕಡೆ ನೋಡಿ, ಇಲ್ಲ, ಇವನ ಕೆಲಸ ಇನ್ನೂ ಮುಗ್ದಿಲ್ಲ, ನಾನು ಬರುವವರೆಗೆ ಇವನು ಇಲ್ಲೇ ಇರಬೇಕು ಅಂದ. ಅದಕ್ಕೆ ಚಂದು ಸಪ್ಪೆ ಮುಖ ಮಾಡಿಕೊಂಡು ಸರಿ ಎಂದು ತಲೆ ಆಡಿಸಿದನು.
ಶೇಖರ್ ಹೊರಟ ಮೇಲೆ ಊಟ ತಂದು ಅವನಿಗೆ ಕೊಟ್ಟು ಅವನ ಜೊತೆ ಕುಳಿತುಕೊಂಡ. ಆ ವ್ಯಕ್ತಿ ಊಟ ಮಾಡುತ್ತಾ, ಅಣ್ಣ, ಏನೂ ತಿಳಿಯದೇ ಆಗೋಯ್ತು, ಪ್ಲೀಸ್ ನನ್ನ ಬಿಟ್ಟು ಬಿಡಿ. ಮನೆಯಲ್ಲಿ ನನ್ನ ತಾಯಿ ಒಬ್ಬಳೇ ಇರ್ತಾಳೆ, ನಾನು ಇಲ್ಲ ಅಂದರೆ ಗಾಬರಿ ಆಗುತ್ತಾಳೆ. ಅವರನ್ನು ನೋಡಿದರೆ ನನಗೆ ಏಕೋ ಭಯ ಆಗುತ್ತಿದೆ ಎಂದನು. ಹಾಗೆ ಬಿಡೋಕೆ ಆಗಲ್ಲ, ಏನು ಯೋಚನೆ ಮಾಡಬೇಡ, ಅವರು ತುಂಬ ಒಳ್ಳೆಯವರು, ಅಂಥದ್ದೇನೂ ಆಗಲ್ಲ. ನಿನ್ನ ತಾಯಿ ಬಗ್ಗೆ ಕೂಡ ಅವರು ವಿಚಾರ ಮಾಡುತ್ತಾರೆ ಎಂದನು. ನಮ್ಮ ತಾಯಿನ ನಾವೇ ನೋಡಿಕೊಳ್ಳಬೇಕು, ಬೇರೆ ಯಾರೂ ನೋಡಲ್ಲ. ನಿನಗೂ ಒಬ್ಬಳು ತಾಯಿ ಇದ್ದಾರೆ ಅಲ್ವಾ, ಅವರನ್ನು ಬೇರೆಯವರು ನೋಡಿಕೊಳ್ಳುತ್ತಾರೆ ಅಂತ ಬಿಡುತ್ತೀಯಾ ಎಂದು ಪ್ರಶ್ನಿಸಿದನು. ಅದಕ್ಕೆ ಚಂದು, ನಾನೊಬ್ಬ ಅನಾಥ, ನನಗೆ ತಂದೆ ತಾಯಿ ಇಲ್ಲ ಎಂದನು. ಅವನನ್ನು ನೋಡಿ, ಕ್ಷಮಿಸಿ, ಬೇಜಾರಾಗಬೇಡಿ, ಪ್ಲೀಸ್ ನನ್ನ ಬಿಟ್ಟು ಬಿಡಿ, ನನಗೋಸ್ಕರ ಅಲ್ಲ ಅಂದರೂ ನನ್ನ ತಾಯಿಗೋಸ್ಕರ ಬಿಡಿ ಎಂದು ಕೇಳಿದ. ಶೇಖರ್ ಆಸ್ಪತ್ರೆಗೆ ಹೋಗಿ ಆ ವ್ಯಕ್ತಿಯ ಫೋಟೋನ ರಘುರಾಮ್ಗೆ ತೋರಿಸಿ, ಇವನು ಯಾರು ಅಂತ ನಿನಗೆ ಗೊತ್ತಾ ಎಂದು ಕೇಳಿದನು. ಅದಕ್ಕೆ ರಘುರಾಮ್, ಯಾರಿವನು? ಇದಕ್ಕೂ ಮೊದಲು ನಾನು ಇವನನ್ನು ನೋಡಿಲ್ಲ ಎಂದನು. ಇವನೇ ನಿನಗೆ ಆಕ್ಸಿಡೆಂಟ್ ಮಾಡಿದ್ದು, ನೀನು ಇದ್ದಕ್ಕಿದ್ದಂತೆ ರಸ್ತೆಗೆ ಬಂದ ಕಾರಣ ಆಕ್ಸಿಡೆಂಟ್ ಆಯಿತು ಅಂತ ಹೇಳುತ್ತಿದ್ದಾನೆ ಎಂದನು. ನಾನಾಗೆ ಬರಲಿಲ್ಲ, ಎಲ್ಲ ಕಡೆ ನೋಡಿ ಯಾರೂ ಇಲ್ಲ ಅಂತ ಗೊತ್ತಾದ ಮೇಲೆ ಬಂದಿದ್ದು ಎಂದನು. ನನಗೆ ಇದು ಉದ್ದೇಶಪೂರ್ವಕ ಅನಿಸುತ್ತಿದೆ. ನೀನು ಕೊಲೆ ಮಾಡಿದವರಲ್ಲಿ ಇವನು ಯಾರೋ ಒಬ್ಬರಿಗೆ ಸಂಬಂಧಪಟ್ಟವನು ಅನ್ನೋದು ನನ್ನ ಅನಿಸಿಕೆ. ಯಾರನ್ನು ಕೇಳಿದರೆ ನನಗೆ ಉತ್ತರ ಸಿಗುತ್ತೆ ಎಂದು ಕೇಳಿದನು. ಸರಿ, ನಮ್ಮ ಹುಡುಗರು ಎಲ್ಲರ ಡೀಟೇಲ್ ಸೇರಿಸುತ್ತಾರೆ, ಅವರನ್ನು ಕೇಳಿದರೆ ಇವನು ಯಾರು ಅಂತ ತಿಳಿಯುತ್ತೆ ಅಂತ ಅವನ ಹುಡುಗರಿಗೆ ಕರೆ ಮಾಡಿ ವಿಷಯ ತಿಳಿಸಿದನು. ಶೇಖರ್ಗೆ ಹೋಗಿ ಅವರನ್ನು ಭೇಟಿಯಾಗಲು ತಿಳಿಸಿದ. ರಘುರಾಮ್ ಹೇಳಿದಂತೆ ಅವನ ಹುಡುಗರನ್ನು ಭೇಟಿ ಮಾಡಿ ಅವನ ಹತ್ತಿರ ಇದ್ದ ಫೋಟೋನ ಅವರಿಗೆ ತೋರಿಸಿದ. ಅವರಲ್ಲಿ ಒಬ್ಬ ವ್ಯಕ್ತಿ, ಇವನ ನಮ್ಮ ಸರಿಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಕೇಳಿದ. ಅದಕ್ಕೆ ಶೇಖರ್, ಹೌದು, ಇವನು ಯಾರು ಅಂತ ನಿನಗೆ ಗೊತ್ತಾ ಎಂದು ಕೇಳಿದ. ಹಾ, ಚೆನ್ನಾಗಿ ಗೊತ್ತು, ಇವನು ಸೂರಿ ತಮ್ಮ ಎಂದ. ಯಾವ ಸೂರಿ? ರಘುರಾಮ್ ಕೈಯಲ್ಲಿ ಕೊಲೆ ಆದ್ನಲ್ಲ ಅವನ ಎಂದು ಕೇಳಿದ. ಅದಕ್ಕೆ ಅವನು, ಹೌದು, ಅದೇ ಸೂರಿ ತಮ್ಮ ಇವನು. ಇವನು ಆಕ್ಸಿಡೆಂಟ್ ಮಾಡಿದ್ದಾನೆ ಎಂದರೆ ಅದು ಖಂಡಿತ ಉದ್ದೇಶಪೂರ್ವಕವಾಗಿ ಮಾಡಿದ್ದಾನೆ. ಅವನ ಅಣ್ಣನ ಸಾಯಿಸಿದ್ದು ರಘುರಾಮ್ ಸರ್ ಅಂತ ಅವನಿಗೆ ಗೊತ್ತಾಗಿರಬಹುದು, ಸರಿಯಾಗಿ ವಿಚಾರಿಸಿ ಎಂದನು. ಶೇಖರ್ಗೆ ಇದ್ದ ಸಂದೇಹ ನಿಜ ಆಗಿತ್ತು. ತಕ್ಷಣ ಅವನು ಆ ವ್ಯಕ್ತಿಯನ್ನು ಇಟ್ಟಿದ್ದ ಜಾಗಕ್ಕೆ ಬಂದನು. ಅಲ್ಲಿ ನೋಡಿದರೆ ಆ ವ್ಯಕ್ತಿ ಇರಲಿಲ್ಲ. ಚಂದು ಅವನ ತಾಯಿ ಸೆಂಟಿಮೆಂಟಿಗೆ ಕರಗಿ ಅವನನ್ನು ಬಿಟ್ಟು ಬಿಟ್ಟಿದ್ದನು.
ಚಂದು, ಅವನು ಎಲ್ಲಿ ಹೋದ ಎಂದು ಶೇಖರ್ ಕೋಪದಲ್ಲಿ ಕೇಳಿದನು. ಸರ್, ಅವನು ಪಾಪ ಇನ್ನು ಚಿಕ್ಕ ಹುಡುಗ. ಎಷ್ಟೋ ಜನ ಜನ್ಮ ಕೊಟ್ಟ ತಂದೆ ತಾಯಿಯನ್ನು ಬೀದಿಗೆ ಬಿಡುವ ಈ ಕಾಲದಲ್ಲಿ ತನ್ನ ತಾಯಿಗೆ ಅಂತ ಎಷ್ಟೊಂದು ಕೇಳಿಕೊಂಡ, ನನ್ನ ಕಾಲಿಗೆ ಬಿದ್ದು ಬೇಡಿಕೊಂಡ. ನನಗ್ಯಾಕೋ ಅವನು ಮಾಡಿದ್ದು ಆಕಸ್ಮಿಕ ಅನಿಸಿತು, ಅದಕ್ಕೆ ನಾನೇ ಬಿಟ್ಟು ಬಿಟ್ಟೆ. ನಿಮಗೂ ಈಗ ಅದು ನಿಜ ಅಂತ ಗೊತ್ತಾಗುತ್ತೆ ಎಂದನು. ಶೇಖರ್ ಕೋಪದಲ್ಲಿ ಅವನ ಕೆನ್ನೆಗೆ ಬಾರಿಸಿದನು. ನಿನ್ನ ತಾಯಿ ಸೆಂಟಿಮೆಂಟ್ ಅವನಿಗೆ ಗೊತ್ತಾಗಿ ನಿನ್ನ ಹತ್ತಿರ ಕತೆ ಹೇಳಿದ್ದಾನೆ. ಅವನ ತಾಯಿ ತೀರಿಕೊಂಡು ತುಂಬ ವರ್ಷ ಆಗಿತ್ತು. ಅವನು ಯಾರು ಅಂತ ನಿನಗೆ ಗೊತ್ತಾ? ಅವನು ಸೂರಿ ತಮ್ಮ. ಅವನ ಅಣ್ಣನ ಸಾವಿನ ಸೇಡನ್ನು ರಘುರಾಮ್ ಮೇಲೆ ತೀರಿಸಿಕೊಳ್ಳಲು ಅವನು ರಘುರಾಮ್ಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಕೂಗಾಡಿದ. ಅದನ್ನು ಕೇಳುತ್ತಿದ್ದಂತೆ ಚಂದು ತಲೆ ಒಮ್ಮೆ ತಿರುಗಿತು. ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಪೇಜಿಗೆ ಸಿಲುಕಿದ. ಅವನ ಪರಿಸ್ಥಿತಿ ನೋಡಿ, ಚಂದು, ಆಗಿದ್ದು ಆಗೋಯ್ತು. ಅವನು ಮತ್ತೆ ಏನಾದರೂ ಮಾಡುವುದಕ್ಕೆ ಮೊದಲೇ ಅವನನ್ನು ನಾವು ಹಿಡಿಯಬೇಕು. ಇಲ್ಲ ಅಂದರೆ ರಘುರಾಮ್ ಜೀವಕ್ಕೆ ಅಪಾಯ ಇದೆ ಎಂದೆನು. ಅದಕ್ಕೆ, ಇಲ್ಲ ಸರ್, ಅವನನ್ನು ಹಿಡಿದೇ ಹಿಡಿಯುತ್ತೇನೆ ಎಂದೆನು. ಅದಕ್ಕೆ ಅವನ ಬೆನ್ನು ತಟ್ಟಿ ಹುಷಾರು ಎಂದೆನು. ಆಗ ಚಂದು, ಸರ್, ಅವನು ಅಷ್ಟೊಂದು ಕನಿಕರ ಬರುವ ಥರ ಮಾತನಾಡಿದರೂ ನಿಮಗೆ ಅವನ ಮೇಲೆ ಸಂದೇಹ ಹೇಗೆ ಬಂತು ಎಂದು ಕೇಳಿದ. ಅದಕ್ಕೆ, ತುಂಬ ಜನ ಸೆಂಟಿಮೆಂಟಿಗೆ ಕರಗುತ್ತಾರೆ, ಆದರೆ ತುಂಬ ಕನಿಕರ ಹುಟ್ಟಲಿ ಅಂತ ಕೆಲವರು ಜಾಸ್ತಿ ಆ್ಯಕ್ಟ್ ಮಾಡುತ್ತಾರೆ. ಹಾಗೆ ಮಾಡಲು ಹೋಗಿ ಕೆಲವೊಂದು ತಪ್ಪು ಮಾಡುತ್ತಾರೆ. ಅದೇ ತಪ್ಪನ್ನು ಇವನು ಮಾಡಿದ ಎಂದನು. ಅದಕ್ಕೆ ಆಸಕ್ತಿ ಹೆಚ್ಚಾಗಿ, ಹೌದಾ, ಏನದು ಎಂದು ಕೇಳಿದ. ಅವನು ಹೇಳಿದ್ದು ನೀನು ಗಮನಿಸಿಲ್ಲ ಅನಿಸುತ್ತೆ. ನಾನು ನನ್ನ ತಾಯಿಗೆ ಉಳಿದಿರೋದು ಒಬ್ಬನೇ ಮಗ ಅಂತ ಅವನು ಹೇಳಿದ್ದು ಅಂದರೆ ಇವನ ತಾಯಿಗೆ ಇವನೊಬ್ಬನೇ ಮಗ ಅಲ್ಲ, ಅವನ ಜೊತೆ ಇನ್ನೊಬ್ಬ ಮಗ ಇದ್ದ ಎಂದನು. ಅದು ಹೇಗೆ ಇನ್ನೊಬ್ಬ ಮಗನೇ ಇದ್ದ ಅಂತ ಹೇಳುತ್ತೀರಿ ಎಂದು ಕೇಳಿದ. ಆ ಮಾತು ಹೇಳುವಾಗ ಅವನ ಮುಖದಲ್ಲಿ ಒಂದು ಕೋಪದ ಛಾಯೆ ಕಾಣಿಸಿತು. ನೀನು ರಘುರಾಮ್ ಹುಷಾರಾಗಿದ್ದಾರೆ ಅಂತ ಹೇಳಿದಾಗ ಅವರ ಮುಖದಲ್ಲಿ ಒಂದು ನಿರಾಸೆ ಇತ್ತು. ಇದನ್ನೆಲ್ಲ ನಾನು ಗಮನಿಸಿದ್ದೆ, ಅದಕ್ಕೆ ನಾನವನನ್ನು ಬಿಡಬೇಡ ಎಂದಿದ್ದು ಎಂದು ವಿವರಿಸಿದನು. ಮುಂದೆ ಏನೆಲ್ಲ ಆಗಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ 10 ಮುಂದುವರಿಯುತ್ತದೆ. ಭಾಗ 10ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.